ನಮಸ್ಕಾರ. 500 ವರ್ಷಗಳ ತಪಸ್ಸಿನ ಫಲವಾಗಿ ಈ ದಿವಸ ರಾಮನ ಪ್ರತಿಷ್ಠಾಪನೆಯಾಗಿದೆ. ಈ ತಪಶ್ಚರ್ಯೆಯಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಿದ್ದು ಪೇಜಾವರ ಮಠ. ವಿಶ್ವೇಶತೀರ್ಥ ಸ್ವಾಮೀಜಿಯವರು ತುಂಬ ತುಂಬ ಅದಕ್ಕೆ ಹೋರಾಟವನ್ನು ಮಾಡಿ ತನು ಮನ ಎಲ್ಲವನ್ನ ರಾಮನಿಗೆ ಸಮರ್ಪಣೆ ಮಾಡಿ ಇದು ಪ್ರತಿಷ್ಠಾಪನೆ ಆಗಬೇಕು ಅಂತ ತುಂಬ ಓಡಾಡಿದಂಥವರು. ಅಂತಹ ಪರಂಪರೆಯಿಂದ ಬಂದಂಥ Sri Vishvaprasanna ತೀರ್ಥ ಮಹಾಸ್ವಾಮೀಜಿಯವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಈ ದಿವಸ ಅವರ ಒಂದು ಸಾರಥ್ಯದಲ್ಲಿ ನೆರವೇರಿದೆ ಇಂಥ ಒಂದು ಶುಭ ಕಾರ್ಯ. ಈ ಸಂದರ್ಭದಲ್ಲಿ ಅವರ ಮಾತುಗಳೇನು ನೋಡೋಣ. ಸ್ವಾಮೀಜಿ ನಮಸ್ಕಾರ. ವೇದದಲ್ಲಿ ಒಂದು ಮಾತಿದೆ, ಯಥೋ ವಾಚೋ ನಿವರ್ತಂತೆ ಪ್ರಾಪ್ಯ ಮನಸಾ ಸಹ ಅಂತ. ಮನಸ್ಸು ಮಾತುಗಳು ನಿಂತು ಬಿಡುತ್ತಂತೆ ಆ ಭವ್ಯವಾದದ್ದನ್ನು ದಿವ್ಯವಾದದ್ದನ್ನು ನೋಡಿದಾಗ. ಈ ಒಂದು ಮಾತು ಈ ಹೊತ್ತಿಗೆ ಅನ್ವಯಿಸುತ್ತೆ ಅಂತ ಅನ್ಸುತ್ತೆ ತಮಗೆ? ಏನು?
ಅವಶ್ಯವಾಗಿ. ಒಮ್ಮೆ ನಾವು ಆ ಗರ್ಭಗುಡಿಯ ಒಳಗೆ ನಿಲ್ಲಿಸಿರುವ ಪ್ರತಿಮೆಯನ್ನು ಗಮನಿಸಬೇಕು. ವಸ್ತುತಸ್ತು ಅದೊಂದು ಜಡವಾದ ಪ್ರತಿಮೆ. ಆದರೆ ಅಂತಹ ಒಂದು ಪ್ರತಿಮೆಯೊಳಗೂ ಕೂಡ ಭಗವಂತನ ತೇಜಸ್ಸು ಅದು ಎಷ್ಟು ತುಂಬಿದೆ ಅಂತಂದರೆ ಇದು ಬರಿದೇ ಒಂದು ಪ್ರತಿಮೆ ಅಂತ ನಮಗೆ ಅನಿಸೋದಿಲ್ಲ. ಆ ರಾಮದೇವರೇ ಸಾಕ್ಷಾತ್ತಾಗಿ ಅಲ್ಲಿ ಮೈಯೊತ್ತು ಬಂದು ನಿಂತಿದ್ದಾನೆ ಅಂತ ಭಾಸಮಾನವಾಗ್ತಾ ಇದೆ. ಅಂತಹ ಒಂದು ಅಲೌಕಿಕ ಅನುಭವವನ್ನು ನಾವು ಆ ಪ್ರತಿಮೆಯನ್ನು ಗಮನಿಸಿದಾಗ, ಅದರ ಪ್ರತಿಮೆ ಮುಂದೆ ನಿಂತಾಗ ನಾವು ಕಾಣ್ತಾ ಇದ್ದೇವೆ.
ಶ್ರೀರಾಮಚಂದ್ರ ನೆಲೆ ನಿಂತಿದ್ದಾನೆ ಈ ದಿವಸ, ಅದಕ್ಕೆ ಜೀವ ಬಂದಿದೆ. ಆ ಶಿಲೆಗೆ, ತಾವು ಹೇಳಿದ ಹಾಗೆ ಶಿಲೆಗೆ ಜೀವ ಬಂದಿದೆ. ಈ ಒಂದು ಪ್ರತಿಷ್ಠಾಪನೆ ಭಾರತಕ್ಕೆ ಬೇರೆ ದಿಕ್ಕನ್ನು, ಭಾರತದ ಬೇರೆ ಬೇರೆ ಮಂದಿರಗಳಿಗೆ ಬೇರೆ ಬೇರೆ ಒಂದು ಪುನರ್ ಪ್ರತಿಷ್ಠಾಪನೆಯ ಒಂದು ಮಾರ್ಗದರ್ಶನವಾಗುತ್ತಾ ಇದು ಅಂತ?
ಖಂಡಿತವಾಗಿ ಅದು ಹಾಗೆ ಆಗತ್ತೆ ಅಂತ ಹೇಳಿಕೊಂಡು ಏನೋ ಒಂದು ಚಮತ್ಕಾರ ನಡೆದು ಹೋಗುತ್ತೆ ಅಂತ ನಾವು ಸುಮ್ಮನೆ ಕುಳಿತುಕೊಳ್ಳೋದಲ್ಲ. ಈಗ ಇಂತಹ ಒಂದು ದಿವ್ಯ ಭವ್ಯವಾದಂತಹ ಮಂದಿರ ನಿರ್ಮಾಣಗೊಂಡದ್ದು ಬರಿದೇ ಹಾರೈಕೆಯಿಂದ ಅಲ್ಲ, ನಮ್ಮೆಲ್ಲರ ನಿರಂತರವಾಗಿರತಕ್ಕಂತಹ ಪ್ರಯತ್ನದಿಂದ, ಹೋರಾಟದಿಂದ. ಅದು ಒಂದೆರಡು ವರ್ಷದ ಹೋರಾಟ ಅಲ್ಲ, ಒಬ್ಬರಿಬ್ಬರ ಹೋರಾಟ ಅಲ್ಲ, ಗಮನಿಸಿ 500-600 ವರ್ಷಗಳ ಹೋರಾಟ. ಆವತ್ತಿನಿಂದ ಇವತ್ತಿನ ತನಕ ಆ ರಾಮನ ಭಕ್ತಿಯನ್ನು, ಶ್ರದ್ಧೆಯನ್ನು, ನಂಬಿಕೆಯನ್ನು, ಗೌರವವನ್ನು ಉಳಿಸಿಕೊಂಡು ಬರಬೇಕು ಅಂತಿದ್ರೆ ಅದರ ಹಿಂದೆ ಇರತಕ್ಕಂಥ ಶ್ರಮ ಗಮನಿಸಿ. ನಿನ್ನೆ ಮೊನ್ನೆಯ ಘಟನೆಗಳು ಇವತ್ತು ನಮಗೆ ಮರೆತು ಹೋಗ್ತಾವೆ. ನಮ್ಮ ತಂದೆ ಹೆಸರು ಗೊತ್ತು, ನಮ್ಮ ಅಜ್ಜನ ಹೆಸರು ನಮ್ಗೆ ಗೊತ್ತಿಲ್ಲ. ಹಾಗಿರುವಾಗ ಇದು ಯಾವ ಕಾಲ? ತ್ರೇತಾಯುಗ, ಇವತ್ತು ಕಲಿಯುಗ. ನಡುವೆ ಒಂದು ಯುಗವೇ ಸಂದು ಹೋಯಿತು. ಕಲಿಯುಗದಲ್ಲೂ ಮತ್ತೆ ಪುನಃ 5,000 ವರ್ಷಗಳು ಸಂದು ಹೋದವು. ಆದರೂ ಕೂಡ ಇವತ್ತಿಗೂ ಕೂಡ ರಾಮ ಬೇಕು, ರಾಮ ಬೇಕು, ರಾಮ ಬೇಕು. ಹಾಗೆ ಕಾಡಿನಲ್ಲಿ ಶಬರಿ, ಶರಭಂಗ ಮಹರ್ಷಿಗಳು ರಾಮನನ್ನು ಕಾಣಬೇಕು, ರಾಮನನ್ನು ಕಾಣಬೇಕು, ಬದುಕಿನಲ್ಲಿ ರಾಮನನ್ನು ಕಾಣಬೇಕು, ಒಮ್ಮೆ ಆದರೂ ಕಾಣಬೇಕು ಅಂತ ಹೇಳಿಕೊಂಡು ಎಷ್ಟು ಒಂದು ತಪಸ್ಸನ್ನು ಮಾಡಿದ್ದಾರೆ. ಅಂತಹ ತಪಸ್ಸನ್ನು ನಾವು ಈ ಜನಾಂಗದಲ್ಲೂ ನಾವು ಕಾಣ್ತಾ ಇದ್ದೇವೆ. ಬರೀ ತಪಸ್ಸು ಮಾತ್ರ ಅಲ್ಲ, ಅದಕ್ಕೆ ತಕ್ಕುದಾಗಿರತಕ್ಕಂಥ ನಿರಂತರವಾದ ಹೋರಾಟ. ಅಂತಹ ಹೋರಾಟದ ಫಲ ಇವತ್ತು ಮಂದಿರ ಸಾಕಾರಗೊಂಡಿದೆ. ಹಾಗಾಗಿ ಇವತ್ತು ಮಂದಿರದಲ್ಲಿ ಒಂದು ದೊಡ್ಡ ದೇಶದಲ್ಲಿ ಉದ್ದಗಲಕ್ಕೂ ಅಂತಹ ಒಂದು ಪರಿವರ್ತನೆ ಆಗಬೇಕು ಅಂತಿದ್ದರೆ ಇಂತಹ ಒಂದು ಆದರ್ಶವನ್ನು ನಾವು ಮೈಗೂಡಿಸಿಕೊಂಡು ನಮ್ಮ ಕರ್ತೃತ್ವ ಶಕ್ತಿಯನ್ನು ಅಲ್ಲೂ ನಾವು ತೋರಿಸಬೇಕು. ರಾಮದೇವರ ಪ್ರತಿಷ್ಠೆ ಆಯಿತು, ರಾಮದೇವರು ಮಾಡ್ತಾರೆ ಅಂತ ಹೇಳಿಕೊಂಡು ರಾಮದೇವರೇ ಮೇಲೆ ಭಾರ ಹಾಕಿ ನಾವು ಕೈಕೊಟ್ಟುಕೊಡೋದಲ್ಲ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯೋ ಭೂತಿ ಧ್ರುವಾನೀತಿರ್ಮತಿರ್ಮಮ ಅಂತ ಭಗವದ್ಗೀತೆ ವಾಕ್ಯ ಇರುವಂತೆ ಭಗವಂತ ಅನುಗ್ರಹ ಇದ್ದೇ ಇದೆ. ಹಿಂದೆಂದಿಗಿಂತಲೂ ಕೂಡ ಇವತ್ತು ಹೆಚ್ಚಿನ ಮಟ್ಟದಲ್ಲಿ ರಾಮದೇವರು ನಮಗೆ ಅನುಗ್ರಹಿಸಲಿಕ್ಕೆ ಮುಂದಾಗಿದ್ದಾನೆ. ಹಾಗಾಗಿ ನಮ್ಮ ಪ್ರಯತ್ನ ಒಂದು ಬಾಕಿ ಇದೆ, ಆ ಪ್ರಯತ್ನವನ್ನು ಮುಂದಿಡೋಣ. ಆ ಭಗವಂತ ಅನುಗ್ರಹ ನಮಗೆ ಇದ್ದೇ ಇದೆ, ಕಾರ್ಯ ಸಾಧನೆ ಆಗಿ ಹೋಗಲಿ.
ಶ್ರೀರಾಮಚಂದ್ರ ಇಷ್ಟೆಲ್ಲ ಒಂದು ಧನ್ಯತೆ ಭಾವ ಉಂಟಾಗಿದೆ. ಆದರೆ ಕೆಲವು ಮನಸ್ಸುಗಳಿಗೆ ಇನ್ನೂ ಸಮಾಧಾನ ಇಲ್ಲ. ರಾಮಚಂದ್ರರೇನೋ ರಿಪೂಣಾನ್ ಅಪಿ ವತ್ಸ, ಅವನು ವತ್ಸಲ, ಶತ್ರುಗಳನ್ನು ಅವನು ಪಾಪ ಸಲಹಿ ಬಿಡ್ತಾನೆ. ಆದರೆ ಇಂಥದನ್ನು ತಟ್ಕೊಳ್ಳಿಕ್ಕೆ ಸಾಮಾನ್ಯ ಜನರಿಗೆ, ಅಂದರೆ ಭಾವುಕ ಜನರಿಗೆ ಸಾಧ್ಯವಾಗ್ತಾ ಇಲ್ಲ. ಅದನ್ನು ಹೇಗೆ ಭರಿಸೋದು ಅಥವಾ ಅದಕ್ಕೆ ಯಾವ ರೀತಿಯ ಉತ್ತರವನ್ನು ಕೊಡೋದು?
ಶ್ರೀರಾಮಚಂದ್ರನ ವ್ಯಕ್ತಿತ್ವ ಎಲ್ಲರಿಗೂ ಕೂಡ ಗೌರವಾರ್ಹವಾಗಿರುವಂತಹದ್ದು. ರಾವಣನ ಬಳಿಯಲ್ಲಿ ಒಬ್ಬರು ಪ್ರಶ್ನೆ ಮಾಡಿದರಂತೆ, ಸೀತೆಯನ್ನು ಒರೆಸಲಿಕ್ಕೆ ನೀ ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಿ? ದೊಡ್ಡ ಕಷ್ಟವೇ ಇಲ್ಲ, ಸುಲಭದ ಉಪಾಯ ಏನು? ರಾಮನ ವೇಷ ಹಾಕೋ, ರಾಮನ ವೇಷ ಹಾಕಿಕೋ, ರಾಮನೇ ಬಂದಿದ್ದಾನೆ ಅಂತ ಹೇಳಿಕೊಂಡು ಸೀತೆ ನಿನ್ನ ಬಳಿಗೆ ಓಡಿ ಬರ್ತಾಳೆ, ಯಾಕೆ ಇಷ್ಟು ಕಷ್ಟಪಡ್ತಾ ಇದ್ದಿ? ಅವಾಗ ರಾವಣ ಅಂತಾನಂತೆ, ರಾಮನ ವೇಷವನ್ನು ನಾನು ಹಾಕೊಂಡ್ರು ಸಾಕು, ಸೀತೆ ಕಡೆಗೆ ತಲೆ ಎತ್ತಿ ಕಣ್ಣೆತ್ತಿ ನೋಡಬೇಕು ಅಂತ ನನಗೆ ಅನಿಸೋದಿಲ್ಲ, ಹಾಗಾಗಿ ಆ ರೀತಿ ನಾನು ಮಾಡೋದಿಲ್ಲ. ಗಮನಿಸಿ, ಯಾರು ರಾವಣ ಅಂತಂದರೆ ಅವನು ಕೂಡ ರಾಮನ ಕುರಿತಾಗಿ ಇಂತಹ ಮಾತನ್ನು ಅಂತ ಇದ್ದಾನೆ ಅಂತಂದರೆ ರಾಮನ ವ್ಯಕ್ತಿತ್ವ ಏನು ಅನ್ನೋದನ್ನು ನಾವು ಗಮನಿಸಬೇಕು. ಅಂತಹ ರಾಮನಿಗೆ ಎಲ್ಲರೂ ತಲೆಬಾಗಬೇಕು, ಎಲ್ಲರೂ ತಲೆಬಾಗಬೇಕು.
ಅದೇ ಈಗ ಆಗಿರ್ತಕ್ಕಂಥ ಏನು ಅಸ್ಮಿತೆಯ ಪ್ರಕಟೀಕರಣ ಆಗಿದೆ. ಇದರಿಂದಾಗಿ ನಮ್ಮ ದೇಶ ಈಗ ಧರ್ಮದೇಶವೇ, ಅದರಲ್ಲೇನು ಸಂಶಯ ಇಲ್ಲ. ಆದರೆ ಬೇರೆ ಬೇರೆ ದೇಶಗಳಿಗೆ ಮಾದರಿಯಾಗುತ್ತೆ ಇಂಥ ಒಂದು ಕೈಂಕರ್ಯಗಳಿಂದ. ಈ ದಿವಸದ ಎಷ್ಟೋ ಜನ ತಪಸ್ವಿ ಪಾಪ ಅವರಿಲ್ಲ, ಬಲಿದಾನವಾಗ್ಬಿಟ್ಟಿದೆ. ಅಂಥವ್ರನ್ನ ಸ್ಮರಣೆ ಮತ್ತು ವಿಶ್ವೇಶ ತೀರ್ಥ ಸ್ವಾಮೀಜಿಯವರು ಈ ಸಂದರ್ಭದಲ್ಲಿ ಅವರು ಇದ್ದಿದ್ರೆ ಅವರ ಒಂದು ಭಾವ ಹೇಗಿರ್ತಾ ಇತ್ತು ಅನ್ಸುತ್ತೆ.
ಮಂದಿರ ಆಗಬೇಕು, ಮಂದಿರ ಆಗಬೇಕು ಅಂತ ಅವ್ರು ಮಾಡಿರುವಂತಹ ಹೋರಾಟ ಒಂದಲ್ಲ ಎರಡಲ್ಲ. ಹೊತ್ತು ಹೊತ್ತಿಗೆ ಮಂದಿಯನ್ನು ಜಾಗೃತಗೊಳಿಸ್ತಾ ಇದ್ರು. ಆಂದೋಲನದ ಕಾವು ಕಡಿಮೆಯಾಗ್ತಾ ಇದೆ ಅಂತ ಅನ್ನಿಸಿದಾಗ ಮತ್ತೆ ಪುನಃ ಅದಕ್ಕೆ ಜೀವ ತುಂಬ್ತಾ ಇದ್ರು. ಉಡುಪಿಯಲ್ಲಿ ತಮ್ಮ 3 ಪರ್ಯಾಯಗಳ ಅವಧಿಯಲ್ಲಿ ಧರ್ಮ ಸಂಸತ್ತನ್ನೇ ಕರೆದು, ಅಂದರೆ ಭಾರತದ ಉದ್ದಗಲಕ್ಕೆ ಇರತಕ್ಕಂತಹ ಸಂತ ಮಹಂತರು, ಮಂಡಲೇಶ್ವರರು, ಪೀಠಾಧಿಪತಿಗಳು ಅವರನ್ನೆಲ್ಲರನ್ನೂ ಕೂಡ ಕರೆದು ಸಮ್ಮೇಳನವನ್ನು ಮಾಡಿ ನಿರ್ಣಯಗಳನ್ನು ತೆಗೆದುಕೊಂಡು ಠರಾವುಗಳನ್ನು ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸಿ ಅವೆಲ್ಲವೂ ಕೂಡ ಕಾರ್ಯಗತವಾಗುವಂತೆ ನೋಡಿಕೊಂಡವರು. ಆವತ್ತಿನ ತಾತ್ಕಾಲಿಕವಾಗಿರತಕ್ಕಂತಹ ಮಂದಿರದಲ್ಲಿ ರಾಮನನ್ನು ಪ್ರತಿಷ್ಠೆ ಮಾಡಿದವರು ಇವತ್ತು ಭವ್ಯವಾದ ಮಂದಿರ ತಲೆ ಎತ್ತಿ ನಿಂತಿದ್ದೆ ಅಂತಂದರೆ ಅವ್ರಿಗೆ ಆಗುವಂತಹ ಸಂತೋಷ ಅದು ಅಷ್ಟಿಷ್ಟಲ್ಲ. ವಸ್ತುತಃ ಭೌತಿಕವಾಗಿ ನಮ್ಮವರ ಜೊತೆಗೆ ಅವರಿಲ್ಲ, ಆದರೆ ಮೇಲಿನಿಂದ ಈ ಸಂತೋಷದಲ್ಲಿ ಅವರು ಖಂಡಿತವಾಗಿ ಕೂಡ ಪಾಲ್ಗೊಂಡಿದ್ದಾರೆ. ಅವರಿಗೆ ಇವತ್ತಿಗೊಂದು ನೆಮ್ಮದಿ ದೊರಕಿದೆ. ಆದರೆ ನಾವು ಗಮನಿಸುವಂತೆ ಗುರುಗಳು ಇಷ್ಟರಿಂದಲೇ ತೃಪ್ತಿ ಪಡುವವರು ಅಲ್ಲ. ಮೇಲಿಂದ ಮೇಲೆ ಅವರು ಅಂತ ಇದ್ದರು. ಅವರ ಮಾತನ್ನು ನಾನಿವತ್ತು ಪುನರುಚ್ಚರಿಸ್ತಾ ಇದ್ದೇವೆ. ರಾಮ ಮಂದಿರ ಮಾಡಿದರೆ ನಾವು ಕೃತಾರ್ಥರಲ್ಲ. ಮಂದಿರವನ್ನು ಮಂದಿರವನ್ನಾಗಿ ಉಳಿಸ್ಕೋಬೇಕು, ಮಂದಿರವನ್ನು ಮಂದಿರವನ್ನಾಗಿ ಉಳಿಸ್ಕೋಬೇಕು. ಅಪಸ್ವರಗಳು ನ್ಯಾಯಾಲಯ ತೀರ್ಪುಟ್ಟ ಮರುಕ್ಷಣದಿಂದ ಬಂದಿದ್ದಾವೆ. ಇವತ್ತು ನಿನ್ನೆಯೂ ಕಾಣ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ. ಯೋಗಿ ಸರ್ಕಾರ ಇರುವಷ್ಟು ಕಾಲ, ಮೋದಿ ಸರ್ಕಾರ ಇರುವಷ್ಟು ಕಾಲ ಮಂದಿರ ಮಂದಿರವಾಗಿ ಉಳಿದಿರುತ್ತೆ. ನಮ್ಮ ಸರ್ಕಾರ ಬರಲಿ, ಕಿತ್ತೊಗಿತೇವೆ. ಯಾರೋ ಪುಂಡರು, ಯಾರೋ ಮಕ್ಕಳು, ಯಾರೋ ಅವಿವೇಕಿ ವೃದ್ಧರು ಅಂದರು ಅಂತ ಹೇಳಿಕೊಂಡು ನಾವು ಸುಮ್ಮನೆ ಕೂತ್ಕೊಳ್ಳೋ ಹಾಗಿಲ್ಲ. ಯಾಕೆಂತಂದರೆ ಆ ಸಮಾಜದಲ್ಲಿ ಬರೀದೇ ಅವಿವೇಕಿಗಳೇ ಇದ್ದಾರೆ, ವಿವೇಕಿಗಳು ಯಾರೂ ಇಲ್ವೇ? ಒಬ್ಬರಾದರೂ ಇಲ್ಲಪ್ಪ ಅಂತಹ ಹೇಳಿಕೆಯನ್ನು ಕೊಡೋದು ಸರಿಯಲ್ಲ, ಅಂತಹ ನಡತೆ ನಮ್ಮಲ್ಲಿ ಇರಬಾರದು, ನಾವೆಲ್ಲರೂ ಕೂಡ ಅದನ್ನು ಗೌರವಿಸಬೇಕು. ಸರ್ವೋಚ್ಚ ನ್ಯಾಯಾಲಯ ಕೊಟ್ಟ ತೀರ್ಪು, ಸರ್ವೋಚ್ಚ ನ್ಯಾಯಾಲಯ ಮಾಡಿರ್ತಕ್ಕ ನಿರ್ದೇಶನದ ಮೇರೆಗೆ ಮಂದಿರ ಆಗ್ತಾ ಇದೆ, ಇಂತಹ ಮಾತುಗಳು ಸಲ್ಲ, ಅಂತಹ ನಡತೆಗಳು ಸಲ್ಲ ಅಂತ ಹೇಳಿಕೊಂಡು ಒಂದು ವಿವೇಕದ ಮಾತು ಇಲ್ಲ ಅಂತ ನಾವು ಏನು ಯೋಚಿಸಬೇಕಾಗತ್ತೆ? ಪ್ರಾಯ ಎಲ್ಲರಲ್ಲಿಯೂ ಇದೇ ಭಾವನೆ ಇದೆಯೇ? ಯಾರೋ ಕೆಲವರಷ್ಟೇ ಬಾಯಿ ತಪ್ಪಿ ಇಂತಹ ಮಾತುಗಳನ್ನು ಅಂದಿದ್ದಾರೆಯೇ? ಹಾಗಾದರೆ ನಾಳೆ ದಿವಸ ಇಂತಹ ಕಾರ್ಯ ನಡೆದು ಹೋದರೆ ನಮ್ಮ 500 ವರ್ಷಗಳ ಹೋರಾಟಕ್ಕೆ ಏನು ಬೆಲೆ ಕೊಟ್ಟು, ಇವತ್ತು ನಾವು ಮಾಡಿದಂಥ ಇಂತಹ ಮಂದಿರಕ್ಕೆ, ಶ್ರಮಕ್ಕೆ ಏನು ಬೆಲೆ ಕೊಟ್ಟ ಹಾಗಾಯಿತು? ಹಾಗಾಗಿ ಮಂದಿರ ಮಾಡೋದು ಇವತ್ತಿಗೆ ಹೌದು, ಒಂದು ಕಾಲಕ್ಕೆ ದೊಡ್ಡ ಕೆಲಸ. ಆದರೆ ಇವತ್ತು ಇಲ್ಲ, ಮಂದಿರ ಕಟ್ಟೋದು ದೊಡ್ಡ ಕೆಲಸ ಅಲ್ಲ ಅಂತ ಆಗೋಯಿತು. ಮತ್ತೆ ಮಂದಿರವನ್ನಾಗಿ ಉಳಿಸಿಕೊಳ್ಳೋದು ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇವತ್ತು ಬಂದು ಕೂತಿದೆ. ಹೇಗೆ ಸಾಧ್ಯ? ಈ ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿ ಇರುವಷ್ಟು ಕಾಲ ಮಾತ್ರ ಮಂದಿರ ಮಂದಿರವಾಗಿ ಉಳಿದಿರತ್ತೆ. ಪಕ್ಕದ ಅಫಘಾನಿಸ್ತಾನ ನೋಡಿದೆವು, ಪಕ್ಕದ ಪಾಕಿಸ್ತಾನದಲ್ಲಿ ನೋಡ್ತಾ ಇದ್ದೇವೆ. ನಿನ್ನೆ ಮೊನ್ನೆ ತನಕ ಇದ್ದಂತಹ ಭವ್ಯವಾದ ಆ ಶಿಲಾಮಯವಾದ ಬುದ್ಧನ ಮೂರ್ತಿ ನಾವು ನೀವು ನೋಡ್ತಾ ಇರುವಂತೆಯೇ ಭಗ್ನವಾಗಿ ಹೋಯಿತು. ಯಾಕೆ ಇವತ್ತಲ್ಲಿ ಹಿಂದೂಗಳಿಲ್ಲ? ನಮ್ಮ ದೇಶದಲ್ಲೂ ಮುಂದೊಂದು ದಿವಸ ಹಾಗಾದರೆ ಇಂತಹ ಘಟನೆಗಳು ಕೂಡ ಆಶ್ಚರ್ಯ ಅಲ್ಲ. ಹಾಗಾಗಿ ಮಂದಿರ ಮಂದಿರವನ್ನಾಗಿ ಉಳಿಸ್ಕೋಬೇಕು ಅಂತಿದ್ದರೆ ಇಲ್ಲಿ ಹಿಂದೂಗಳು ಹಿಂದೂಗಳಾಗಿ ಉಳಿಬೇಕು.
ಅಲ್ಲ, ಈ ಸಂದರ್ಭದಲ್ಲಿ ಹಿಂದೂಗಳು ಹಿಂದೂಗಳಾಗಿ ಉಳಿಯೋದ್ರ ಜೊತೆಗೆ ಕ್ಷಾತ್ರವು ಸೇರಬೇಕೇನೋ ಅಂತ ಅನ್ಸುತ್ತೆ ನನಗೆ.
ಖಂಡಿತವಾಗಿ ಯಾವುದೇ ಇಂತಹ ಅವಿವೇಕದ ಮಾತುಗಳನ್ನು ನಾವು ದಿಟ್ಟವಾಗಿ ಎದುರಿಸಬೇಕು. ಕ್ಷಾತ್ರ ತೇಜಸ್ಸು ಅಂತಂದರೆ ಇವತ್ತು ಗಮನಿಸಿ, ನಮಗೆ ನಮ್ಮದೇ ಆದ ಸಂವಿಧಾನ ಇದೆ. ನಾವು ಕ್ಷಾತ್ರ ತೇಜಸ್ಸನ್ನು ನಾವು ಕಾನೂನನ್ನು ನಾವು ಕೈಗೆತ್ತಿಕೊಳ್ಳುವ ಹಾಗಿಲ್ಲ. ಯಾರೋ ಏನೋ ಮಾಡಲಿ, ಆದರೆ ನಾವು ಕಾನೂನನ್ನು ಕೈಗೆತ್ತಿಕೊಳ್ಳುವಂತಿಲ್ಲ. ಹಾಗಾಗಿ ನಮ್ಮ ಏನು ಹೋರಾಟಗಳಿದ್ದರೂ ಕೂಡ ನಮ್ಮ ಸಂವಿಧಾನದ ಬದ್ಧವಾಗಿ ಕಾನೂನಿನ ಮೂಲಕ, ನ್ಯಾಯಾಲಯದ ಮೂಲಕ ನಾವು ಅಂತಹ ಎಲ್ಲ ಈ ಮಾತುಗಳನ್ನಿರ್ಬೋದು, ಪ್ರಯತ್ನಗಳನ್ನಿರ್ಬೋದು ನಾವು ಮಟ್ಟ ಹಾಕಲಿಕ್ಕೆ ನಾವು ಸದಾಕಾಲ ಪ್ರಯತ್ನಶೀಲರಾಗಿರಬೇಕು. ಇವತ್ತಿಗಿದೆ ಕ್ಷಾತ್ರ ತೇಜಸ್ಸು, ಇವತ್ತು ಅದೇ ಕ್ಷಾತ್ರ ತೇಜಸ್ಸು. ನಮ್ಮ ಸಂತತಿ ಅದು ಹಿಂದೂ ಸಂತತಿಯಾಗಿ ಉಳಿಬೇಕು ಅಂತಿದ್ದರೆ ನಾವು ಉಳಿಯೋದಲ್ಲ, ನಮ್ಮ ಮಕ್ಕಳು ಹಾಗೆ ಉಳಿಬೇಕು. ಮಕ್ಕಳಲ್ಲಿ ಅಂತಹ ಸಂಸ್ಕೃತಿಯನ್ನು ತುಂಬಬೇಕು. ಮಕ್ಕಳಿಗೆ ನಾಮಕರಣ ಮಾಡುವಲ್ಲಿಂದ ಅದು ಪ್ರಾರಂಭ ಆಗಬೇಕು. ಏನು ಹೆಸರು ಇಡ್ತಾ ಇದ್ದೇವೆ, ಆ ಮಗು ತನ್ನ ಹೆಸರಿನ ಹಿನ್ನೆಲೆಯನ್ನು ಹುಡುಕ್ತಾ ಹೋದರೆ ಏನು ಸಿಗತ್ತದಕ್ಕೆ? ಅದೇ ಪರಕೀಯರಲ್ಲಿ ಗಮನಿಸಿ, ತಮ್ಮ ಹೆಸರಿನ ಹಿನ್ನೆಲೆ ಮೇಲೆ ತಾನು ಯಾವ ಹಿನ್ನೆಲೆಯವ, ತನ್ನ ಆಚಾರ ವಿಚಾರ ಏನು, ದೇಶ ಮಾತೃ ಭಾಷೆ ಏನು, ವೇಷಭೂಷಣ ಏನು, ಎಲ್ಲ ತಿಳಿಲಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಏನು ಹೆಸರಿಗೆ ಕೊರತೆ ಅಂತ ನಾವು ಕೇಳ್ತಾ ಇದ್ದೇವೆ. ಅಷ್ಟಾದಶ ಪುರಾಣಗಳು, ಅಷ್ಟೇ ಉಪಪುರಾಣಗಳು, ರಾಮಾಯಣ, ಮಹಾಭಾರತ, ವೇದಗಳು, ಉಪನಿಷತ್ತುಗಳು, ಏನೆಲ್ಲ ವೈಭವ ಇದೆ. ಇವುಗಳಲ್ಲಿ ಸಂಬಂಧಪಟ್ಟಂತಹ ಒಂದು ಹೆಸರನ್ನು ನಾವು ಮಗುವಿಗಿಟ್ಟದ್ದಾದರೆ ಆ ಹೆಸರಿನ ಹಿನ್ನೆಲೆಯ ಎಳೆಯನ್ನು ಹಿಡಿಕೊಂಡು
ತತ್ವ ಹೋಮದ ಬಗ್ಗೆ ಹೇಳ್ತೀವಿ.
ತತ್ವಹೋಮ, ತತ್ವ ಕಲಶಾಭಿಷೇಕ, ತತ್ವನ್ಯಾಸ ಇವೆಲ್ಲ ನಡೀಬೇಕಾಗಿದೆ. ಇದು ಮೊದಲನೇ 4 ದಿವಸಗಳಲ್ಲಿ. ಕೊನೆಯ 4-5 ದಿವಸಗಳಲ್ಲಿ ಸಹಸ್ರ ಕಲಶಾಭಿಷೇಕ. ಸಹಸ್ರ ಕಲಶಗಳಲ್ಲಿ ಆ ತತ್ವವನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ಅಭಿಷೇಕ ಮಾಡಬೇಕು. ಆಮೇಲೆ ನಡುವೆ ಇರತಕ್ಕಂತಹ 40 ದಿವಸಗಳಲ್ಲಿ ವೈದಿಕೋಕ್ತ ವೇದೋಕ್ತವಾಗಿರತಕ್ಕಂತಹ ಮಂತ್ರಗಳಿಂದಾಗಿ ನಿತ್ಯ ಹೋಮ ಹವನ ಅನುಷ್ಠಾನ ಇವೆಲ್ಲ ನಡೆಯಬೇಕು. ಪ್ರತಿನಿತ್ಯ ಸಾಯಂಕಾಲ ಉತ್ಸವ ನಡೆಯಬೇಕು. ಈ ಮೂಲಕ ಆ ನೂತನವಾದಂತಹ ಬಿಂಬದಲ್ಲಿ ಭಗವತ್ ಸಾನ್ನಿಧ್ಯ ಅದು ಇನ್ನಷ್ಟು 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 ಜಾಗೃತವಾಗಬೇಕು. ಜಗತ್ತಿನ ಎಲ್ಲೆಡೆಯಿಂದ ಬರುವ ಮಂದಿಗೆ ಇಲ್ಲಿ ರಾಮನ ಅನುಗ್ರಹ ಎಲ್ಲರಿಗೂ ದೊರಕಬೇಕು. ಆ ಸಾನ್ನಿಧ್ಯದ ಅಭಿವೃದ್ಧಿಗೋಸ್ಕರ ಈ ಎಲ್ಲ ಪ್ರಕ್ರಿಯೆಗಳು ನಡೀತವೆ.
ಇಷ್ಟೊತ್ತು ತಮ್ಮ ಮನಸ್ಸಿನ ಏನು ಹಿತವಚನಗಳನ್ನು ಸಂದೇಶದ ರೂಪದಲ್ಲಿ ತಾವು ಕೊಟ್ಟರಿ, ತುಂಬ ಧನ್ಯವಾದಗಳು. ಇದು ಸ್ವಾಮೀಜಿಯವರ ಅಂದರೆ ಇಷ್ಟು ವರ್ಷಗಳ ಹೋರಾಟ ದೊಡ್ಡದಲ್ಲ, ಇನ್ನು ಮುಂದೆ ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು ದೊಡ್ಡದು ಅಂತಕ್ಕಂಥದ್ದು ಸ್ವಾಮೀಜಿಯವರ ಅನುಗ್ರಹ ಸಂದೇಶ. ಮುಂದಿನ ಜವಾಬ್ದಾರಿ ಇಡೀ ಭಾರತೀಯರದ್ದು. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.